ನಮಸ್ಕಾರ ಅಣ್ಣ.
ಹಾಂ, ನಮಸ್ಕಾರ.
ನನ್ನ ಹೆಸರು ಶಿವರಾಜ್ ಹೇಳ್ರಿ.
ಹಾಂ,
ಎಸ್ ಆರ್ ಕಂಪ್ನಿ ಬಂದು ನಾವು ಆ, ಮಹಾಲಕ್ಷ್ಮಿ ಆಗ್ರೋ ಕೇಂದ್ರ Rampur ವತಿಯಿಂದ ಬಂದಿವ್ರಿ ನಾವು.
ಹ್ಞೂ.
ನಿಮ್ಮ ಹೆಸರು?
ನಮ್ಮ ಹೆಸರು ತುಕಾರಾಮ್ ಈರಣ್ಣ ತಡ್ಕಲ್ ರೀ.
ತುಕಾರಾಮ್ ಈರಣ್ಣ ತಡ್ಕಲ್ರಿ.
ಹ್ಞೂ.
ಊರಿ?
ಊರು ಕಲಾಳಿ,
ಕಲ್ಲಳ್ಳಿ ರೀ. ತಾಲೂಕು?
ತಾಲೂಕು ಸಿಂದಗಿರಿ.
ಜಿಲ್ಲೆ ಬಿಜಾಪುರ.
ಹಾಂ,
ಹಾಂ ಹಾಂ. ಉಳ್ಳಾಡ್ ಬಿತ್ತಿ ಎಷ್ಟು ಐತ್ರಿ ಇದ್ರು?
ಒಂದು ಎರಡು ಎರಡುವರೆ ತಿಂಗಳು ಆಗ್ಯಾವ ರೀ.
ಎರಡುವರೆ ತಿಂಗಳಾಗ್ಯದ ರೀ.
ಹ್ಞೂ.
ಹ್ಞೂ ಹ್ಞೂ. ಗೊಬ್ಬರ ಯಾವ್ದು ಹಾಕಿರಿ ಇದಕ್ಕೆ?
ಈಗ ಗೊಬ್ಬರ ನೋಡ್ರಿ, ಈಗ ಹತ್ತು ಇಪ್ಪತ್ತಾರು.
ಹತ್ತು ಇಪ್ಪತ್ತಾರು. ಮತ್ತೆ ರೀ?
ಹಾಂ, ಯಾವ ಅದಾವ ರೀ ಅವ ಹೆಸರು?
Empower, ಪ್ರೋಮ ಅವೆಲ್ಲ ಹಾಕಿರಿ.
ಹಾಂ, empower ರೀ. ಹ್ಞೂ. ಹಾಂ,
ಗೊಬ್ಬರ ಎಲ್ಲಿ ತಂದಿರಿ?
ನೀವು Rampur ರೀ?
Rampur ತಂದಿರಿ ಗೊಬ್ಬರ ರೀ.
ಹ್ಞೂ.
ಹ್ಞೂ ಹ್ಞೂ. ಮೊದಲ ಗೊಬ್ಬರ ಹಾಕಿದ ಮೇಲೆ ಉಳ್ಳಾಡಿ ಹೆಂಗೈತ್ರಿ, ಈಗ ಉಳ್ಳಾಡಿ ಹೆಂಗೈತ್ರಿ?
ಈಗ ಚಲೋ ಆಗ್ಯದ ಉಳ್ಳಾಗಡ್ಡಿ.
ಚಲೋ ಆಗ್ಯದ ರೀ.
ಹ್ಞೂ
ಮೊದಲು ಉಳ್ಳಾಡಿ ಗೊಬ್ಬರ ಹಾಕಿದ ಮೇಲೆ ಸ್ವಲ್ಪ ಇದು ಇತ್ತು, ಈಗ ಉ- ಗೊಬ್ಬರ ಹಾಕಿದ್ಮೇಲೆ ಚಲೋ ಆಗ್ಯದ್ರಿ ಈಗ.
ಹ್ಞೂ.
ಹ್ಞೂ ಹ್ಞೂ. ಗಾಡಿ ಎಲ್ಲ ಈಗ ಸೈಜ್ ಆಲತ್ರಿ ಈಗ.
ಹಾಂ ರೀ, ಇನ್ನೊಂದು ಡೋಸ್ ಕೊಡ್ಬೇಕತ್ತೀವಿ.
ಇನ್ನೊಂದು ಡೋಸ್ ಕೊಡ್ಬೇಕಂತ್ರಿ.
ಹಾಂ, ಒಂದೇ ಡೋಸ್ ಕೊಟ್ಟೀನಿ ರೀ, ಈಗ ಎರಡನೇ ಡೋಸ್ ಕೊಡ್ಬೇಕು.
ಈಗ ಎಷ್ಟು ಡೋಸ್ ಕೊಟ್ಟಿರಿ? ಒಂದೇ ಡೋಸ್ ಕೊಟ್ಟಿರಿ. ಎರಡನೇ ಡೋಸ್ ರೀ ಈಗ.
ಹ್ಞೂ.
ಒಂದನೇ ಡೋಸ್ ಕೊಟ್ಟಾಗ ಎಷ್ಟು ಚೀಲ ಹಾಕಿರಿ ಗೊಬ್ಬರ ರೀ?
ಅವಾಗ ಏಳು ಚೀಲ ಹಾಕೀನಿ ರೀ.
ಏಳು ಚೀಲ. ಹೊಲ ಎಷ್ಟು ಎಕರೆ ಅದ್ರಿ ಇದು?
ಎರಡೂವರೆ ಎಕರೆ.
ಎರಡೂವರೆ ಎಕರೆಕ ಏಳು ಚೀಲ ಒಂದು ಡೋಸ್ ಹಾಕಿರಿ ನೀವು ಗೊಬ್ಬರ.
ಹ್ಞೂ,
ಈಗ ಎರಡನೇ ಡೋಸ್ ಹತ್ತು ಚೀಲ ಹಾಕತ್ರಿ ಈಗ?
ಹತ್ತು ಚೀಲ.
ಹತ್ತು ಚೀಲ. ಹ್ಞೂ. ಎಣ್ಣೆ ಎಷ್ಟು ಹೊಡೆದ್ರಿ ಇದಕ್ಕೆ?
ಎಣ್ಣೆ ಒಂದು ಎರಡು ಸರಿ ಆಗ್ಯದ ನೋಡಿರಿ.
ಎಣ್ಣೆ ಎರಡು ಸಲ ಆಗ್ಯದ ರೀ.
ಹ್ಞೂ.
ಹ್ಞೂ ಹ್ಞೂ. ಯಾವ್ದು ಹೊಡ್ರಿ ಎಣ್ಣೆ ರೀ?
ಎಣ್ಣೆ ಹೆಸ್ರು ಏನದ ಅಂತ.
ಕಮಾಂಡೋ ಹೊಡೆದ್ರೇನು ರೀ?
ಹಾಂ, ಇಲ್ಲಿ ಕೋರೆಕರ ನೋಡ್ರಿ.
ಕಮಾಂಡೋ. ಕೋರೆಕ್ರ ಹೊಡೆದ್ರಿ.
ಹ್ಞೂ, ಕೋರೆಕರನ ಟಾಟಾ ಕಂಪ್ನಿ ಇದೆ.
ಹ್ಞೂ ಹ್ಞೂ. ಟಾಟಾ ಕಂಪ್ನಿ ರೀ. ಹಾಂ, ಟಾಟಾ ಕಂಪ್ನಿ ಹೊಡೆದ್ರಿ.
ಹ್ಞೂ.
ಎಷ್ಟು ಹೊಡೆದ್ರಿ ಎಣ್ಣೆ ರೀ?
ಎರಡು ಸಾರಿ ಹೊಡೆದ್ರಿ.
ಎರಡು ಸಲ ರೀ.
ಹ್ಞೂ.
ಎರಡು ಸಲ ಹೊಡೆದ್ರಿ. ಈಗ ಗಾಡಿ ಚಲೋ ಇದಲ್ರಿ ಈಗ?
ಹಾಂ, ಒಂದು ಲಕ್ಷ ತಗೋರಿ.
ಒಂದು ಲೆಕ್ಕಕ್ಕೆ ಆದ್ರಿ ಈಗ.
ಹ್ಞೂ
ಇನ್ನೊಂದು ಡೋಸ್ ಹಾಕೊಂಡ್ರಪ್ಪ ಅಂದ್ರೆ ಇನ್ನೂ ಒಂದು ಲೆಕ್ಕಕ್ಕೆ ಬರ್ತ್ರಿ ಈಗ.
ಹ್ಞೂ.
ಮೊದಲು ಹಾಕಕ್ಕಿಂತ ಮೊದಲ ಸ್ವಲ್ಪ ಗಾಡಿನ ಸೈಜ್ ಆಗಿದಿಲ್ರಿ ಈಗ.
ಏನೂ ಇಲ್ಲ ರೀ.
ಈ ಸಣ್ಣಗೆ ಸೈಜ್ ಮಾಡ್ಕೊಳತ್ರಿ ಈಗ.
ಒಂದು ಇದು ಮಾಡ್ಕೊತ
ನಿಮ್ಮನ್ ಚೇಂಜ್ ಆಗಿಲ್ರಿ ಗೊಬ್ಬರ ಹಾಕಿದ್ನಲ್ಲ?
ಚೇಂಜ್ ಆಗ್ಯಾವ.
ಚೇಂಜ್ ಅಲ್ರಿ.
ಹ್ಞೂ.
ಚಲೋ ಇಲ್ರಿ ಗೊಬ್ಬರ ಹಾಕಿದ್ಕ? ಹಾಂ, ಬೇರೆ ರೈತರಿಗೆ ಏನು ಸಜೆಸ್ಟ್ ಮಾಡ್ತೀರಿ ನೀವು? ಏನು ಗೊಬ್ಬರ ಹಾಕು ಅಂತ ಹೇಳ್ತಿರೋ ಏನು?
ಹಾಕೋಬೇಕು ರೀ, ಚಲೋ ಹಾಕೋಬೇಕು.
ಹಾಕೋವಾಗ ಚಲೋ ಆಗದಲ್ರಿ.
ಹ್ಞೂ.
ಹ್ಞೂ ಹ್ಞೂ. ಈ ಗೊಬ್ಬರ ಮತ್ತೆ ಯಾವ್ಯಾವ ಬರ್ಸಿರಿ ರೀ? ಈ ಡೋಸ್ ಹಾಕೋ ಡೋಸ್ ರೀ.
ಈಗ ಈಗ ಎರಡನೇ ಡೋಸಿಗೆ ರೀ ಇಪ್ಪತ್ತೆಂಟು ಇಪ್ಪತ್ತೆಂಟು ರೀ.
ಹಾಂ, ಎರಡನೇ ಡೋಸ್ ರೀ. ಇಪ್ಪತ್ತೆಂಟು ಇಪ್ಪತ್ತೆಂಟು. ಮತ್ತೆ ರೀ?
ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು.
ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ರೀ. ಮತ್ತೆ ರೀ?
ಎರಡು ಬಕೆಟ್ ರೀ.
ಎರಡು ಬಕೆಟ್ ರೀ. ಮತ್ತೆ?
ಮತ್ತು ಇನ್ನೇನದಲ್ಲ, ಎನ್ ಪವರ ಮೂರು.
empower ಮೂರು ರೀ.
ಹ್ಞೂ.
ಆಮೇಲೆ ಪ್ರೋಮ್ ಒಂದು ಮೂರು ಹಾಕಿರೇನು ರೀ?
ಸೋಮ ಮೂರು.
ಹಾಂ ಹಾಂ. ಗೊಬ್ಬರ ಎಲ್ಲಿ ತಂದಿರಿ ಎಲ್ಲ ರೀ?
Rampur ರೀ.
ರಾಂಪುರದಾಗ ರೀ.
ಹ್ಞೂ.
ಮಹಾಲಕ್ಷ್ಮಿ ಆಗ್ರೋಕಿಂದ Rampur ತಂದಿರಿ?
ಹಾಂ, ಪೆಟ್ರೋಲ್ ಪಂಪಲ್ಲಿ.
ಪೆಟ್ರೋಲ್ ಪಂಪಲ್ಲಿ.
ಹ್ಞೂ ಹ್ಞೂ, ತೊಗೊಳೋಣ ಸರ್.
ನಿಮ್ಮಲ್ಲಿ ಚಲೋ ಅನ್ಸಲ್ ರೀ? ಹ್ಞೂ, ಸರಿ.
ಅವ್ರು ಹೇಳಕತ್ತಾರ ಗೊಬ್ಬರ ಚಲೋ ಬಂದ, ಚಲೋ ಆಗೈತೆ ಹೇಳಕತ್ತಾರ. ಉಳ್ಳಾಗಡ್ಡಿ ಮೊದಲು ಹೆಂಗಿತ್ತು ಮತ್ತು ಈಗ ಹೆಂಗಿದೆ ಡಿಫ್ರೆನ್ಸ್ ನಾ ಫೋಟೋ ಹಾಕ್ತೀನಿ, ನೋಡ್ಕೊರ್ಬೇಕಾರ. ಮೊದಲು ಉಳ್ಳಾಗಡ್ಡಿ ಸ್ವಲ್ಪ ಸಣ್ಣ ಇತ್ತು ಹೇಳಾರ. ಈ ಗೊಬ್ಬರ ಹಾಕೊಂಡ್ಮೇಲೆ ಒಬ್ಬ ಉಳ್ಳಾಗಡ್ಡಿ ಸ್ವಲ್ಪ ಸೈಜ್ ಆಗ್ಯದ. ಆಮೇಲೆ ಉಳ್ಳಾಗಡ್ಡಿ ಕರ್ರ ಬಂದ, ನೀವು ನೋಡ್ಬೋದು ಇಲ್ಲಿ ಉಳ್ಳಾಗಡ್ಡಿ ಎಲ್ಲ ಕರ್ರಗೆ ಗಡ್ಡೆ ಎಲ್ಲ ಈಗ ಸಣ್ಣಗೆ. ಫೋಟೋ ಹಾಕ್ತೀನಿ, ಫೋಟೋ ನೋಡ್ಕೋರಿ ನೀವು.